ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾವು ಕೊನೆ ವಿಡಿಯೋದಲ್ಲಿ ನಲವತ್ತ ಎರಡು ಮತ್ತು ನಲವತ್ತ್ಮೂರನೇ ಶ್ಲೋಕ ನೋಡಿದ್ವಿ. ಇವತ್ತು ನಲವತ್ತ ನಾಲ್ಕನೇ ಶ್ಲೋಕ ಏನಿದೆ ಅಂತ ನೋಡೋಣ. ಭೋಗೈಶ್ವರ್ಯ ಪ್ರಸಕ್ತಾನಂ ತಯಾಪಹೃತಚೇತಸಾಂ ವ್ಯವಸಾಯಾತ್ಮಿಕ ಬುದ್ಧಿ ಸಮಾಧೌ ನ ವಿಧೀಯತೆ. ಈ ಶ್ಲೋಕದ ಅನುವಾದ: ಭೋಗ ಮತ್ತು ಪ್ರಾಪಂಚಿಕ ಸಂಪತ್ತಿಗೆ ಅತಿಯಾಗಿ ಅಂಟಿಕೊಂಡವರಲ್ಲಿ ಮತ್ತು ಇಂತಹ ವಿಷಯಗಳಿಂದ ಚಿತ್ತ ಭ್ರಮಣೆಯಾದವರಲ್ಲಿ ಭಗವಂತನ ಭಕ್ತಿ ಸೇವೆಗಾಗಿ ದೃಢ ಸಂಕಲ್ಪವು ಮೂಡುವುದಿಲ್ಲ. ಸಮಾಧಿ ಎಂದರೆ ಅಚಲ ಮನಸ್ಸು. ಸಮಾಧಿ ಎಂದರೆ ಎಲ್ಲ ಸ್ಟೇಜ್ ಟಾಪ್. ಸಮಾಧಿ ಅಂದರೆ ಈ ಥರ ಸಮಾಧಿ ಅಲ್ಲ, ತುಂಬ ಟಾಪಲ್ಲಿ ಇರ್ತಾರೆ, ಎಲ್ಲ ಭಗವಂತನ ಇಚ್ಛೆ ಅನ್ನೋ ಥರ ಆ ಒಂದು ಅಚಲ ಮನಸ್ಸು ಮನಲ್ಲಿರ್ತಾರೆ. ವೇದದ ನಿಘಂಟಾದ ನಿರುಕ್ತಿಯು ಸಮ್ಯಗಂ ಅಧೀಯತೆ ಸ್ಮಿನ್ ಆತ್ಮತತ್ವ ಆತ್ಮತತ್ವ ಯಥಾತ್ಮಯಂ ಎಂದು ಹೇಳುತ್ತದೆ. ಹೀಗೆಂದರೆ ಆತ್ಮದ ಅರಿವಿಗಾಗಿ ಮನಸ್ಸು ಸ್ಥಿರವಾದಾಗ ಇದಕ್ಕೆ ಸಮಾಧಿ ಎಂದು ಹೆಸರು. ಐಹಿಕ ಇಂದ್ರಿಯ ಸುಖದಲ್ಲಿ ಆಸಕ್ತರಾದವರಿಗೆ, ಇಂತಹ ಕ್ಷಣಿಕ ವಿಷಯಗಳಿಂದ ಗೊಂದಲಕ್ಕೊಳಗಾಗುವವರಿಗೆ ಸಮಾಧಿಯು ಎಂದಿಗೂ ಸಾಧ್ಯವೇ ಇಲ್ಲ. ಇವರು ಭೌತಿಕ ಶಕ್ತಿಯ ಪ್ರಕ್ರಿಯೆಯಿಂದ ಸ್ವಲ್ಪ ಹೆಚ್ಚು ಕಡಿಮೆ ಖಂಡನೀಯರೇ. ತುಂಬ ಒಂಥರ ಡಿಫ್ರೆಂಟ್ ಆಗಿ ಇರ್ತಾರೆ. ಅವ್ರಿಗೆ ಭೌತಿಕವಾಗಿ ಯಾವ ಇಚ್ಛೆನೂ ಇರೋದಿಲ್ಲ. ಅವ್ರಿಗೆ ಏನೊಂದೂ ಎಲ್ಲ ಅವ್ರು ಮಾಡುವಂಥ ಪ್ರತಿಯೊಂದು ಸಣ್ಣ ಪುಟ್ಟ ಕೆಲಸನೂ ಭಗವಂತನ ಇಚ್ಛೆ, ಭಗವಂತನಿಗೋಸ್ಕರ ಆ ಒಂದು ಮೈಂಡಲ್ಲಿ ಮಾಡಿ ಅವರ ಅವ್ರ ಆತ್ಮನ ಫುಲ್ ಆತ್ಮ ಸಾಕ್ಷಾತ್ಕಾರದ ಹಂತದಲ್ಲಿ ಇರ್ತಾರೆ. ಸಮಾಧಿ ಅನ್ನೋದೇ ಆ ಹಂತ, ಭಗವಂತನ ರೀಚ್ ಆಗಬೇಕು, ಭಗವಂತನ ಅದೇ ಆತ್ಮ ಸಾಕ್ಷಾತ್ಕಾರ ಅಂತ ಹೇಳೋದು. ಇಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ. ಸೊ ಓಕೆ, ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.